ಟಿಂಕನಕ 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 ಖುಷಿ ಆಗೈತ್ ನನಗ.
ಸರ ಯಾಕ್ರಿ ಬಾಳ್ ಖುಷಿ ಆಗೈತೆ ಅನ್ನಕ್ರಿ, ಅಂತ ಸುದ್ದಿ ಏನ್ರಿ?
Ninety ninety ninety
ಏ ಛೀ, ಏ ಎಲ್ಲಿ ನೈಂಟಿ ಸರ, ಏನ್ರಿ ಇದು ಮುಂಜಾನೆ ಮುಂಜಾನೆ
ಸರ್, ನನ್ನ ಜೀವನದಾಗ ಮೊಬೈಲ್ ನೈಂಟಿ ಪರ್ಸೆಂಟ್ ಚಾರ್ಜ್ ಆಗೈತ್ರಿ.
ಅಬ್ಬಾಬಾಬಾಬಾ, congratulation sir, mobile charge ninety ಆಗಿತ್ತು ಅಂದ್ರೆ ಕಂಗ್ರಾಚುಲೇಷನ್.
ನೋಡ್ರಿ ಸರ,
ಅಂದ್ರೆ ಇದು ಸರ್ ನೈಂಟಿ ಚಾರ್ಜ್ ಹಾಕಿದ್ದಿಲ್ಲನ್ರಿ?
ಆಗಿದ್ದಿಲ್ರಿ ಸರ್.
ಅಬ್ಬಾಬಾಬಾಬಾ, ಚಾರ್ಜ್ ಆಗಿತ್ತಲ್ಲ ನಿಮ್ದು ಇದು ಬರ್ತರಿ.
ನೋಡ್ರಿ.
Congratulation sir, congratulation. ಟಿಂಕನಕ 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 ಮಾರ ಏನ್ ಕೆಟ್ಟ ನಗ್ಸಿದ ಮರ.
ಏ ಏನು ಟಿಂಗು, ಭಾಳ ಖುಷಿನ ಬರೈತಿಲ್ಲ.
ಸರ ನೀನ್ರಿ ಇಲ್ಲಿ ಕೂತೀರಿ ಸರ?
ಏ ನಾನು ಹಂಗ ಕುಂತಿದ್ಪ, ಈಗ ಬೆಳಗ್ಗೆ ವಾಕಿಂಗ್ ಹೋಗಿ ಬಂದೆ, ಇಲ್ಲೇ ಕುಂತಿದ್ದೆ.
ಅಯ್ಯಪ್ಪ, ಅವ್ರ ಬಾಕಟ್ ನಗ್ಸಿದ್ರಿಪ್ಪ ಸರ್ ಒಬ್ರೆ.
ಹೌದಾ?
ಅಯ್ಯೋ ಹೊಟ್ಟೆ ಉಣ್ಣೆ ಹತ್ರಿ
ಏ ಅಂತಲ್ಲಿ ಏನಾಗಿತ್ತು ಮಾರ?
ಸರ್. ನೈಂಟಿ ರೀ,
ಹಾ,
ನೈಂಟಿ ರೀ.
ಅಂದ್ರೆ ಮುಂಜ್ ಮುಂಜಾನೆ ಕುಡಿದ್ರಿ ಏನ್ ಹೆಂಗ?
ಏ ನೀವು ನೀವು ಹಂಗ ಅಪ್ಪಾರ್ ತಿಳ್ಕೊಂಡ್ರೆ ಅಂದ್ರ ಸರ, ಅವ್ರ ಸರ್ ಒಬ್ರು ಹೊಂಟ್ರಿ ನಕ್ಕೋತ.
ಮತ್ತೇನ? ಹಾ ಹಾ
ಎದಕ್ ಹೊಂಟ್ರಿ ಸರ್, ಏನ್ ಖುಷಿ ಆಗೈತೆ ಅಂತ ನಾ ಕೇಳ್ರಿ.
ಹಾ ಹಾ
ಏ ನನ್ ಮೊಬೈಲ್ ನೈಂಟಿ ನೈಂಟಿ ನಾನು ಹಿಂಗ ಅಪಾರ್ ತಿಳ್ಕೊಂಡೇನ್ರಿ.
ಹಾ ಹಾ ಹಾ.
ಆಮೇಲೆ ಹೇಳ್ತಾರ ಅವ್ರ, ನನ್ನ ಮೊಬೈಲ್ ನೈಂಟಿ ಪರ್ಸೆಂಟ್ ಚಾರ್ಜ್ ಆಗೈತೆ ಅಂತಂದ್ರ ಅವ್ರ.
ಅಯ್ಯೋ,
ಅಂದ್ರ ಈ ಇಪ್ಪತ್ತು ವರ್ಷ ಆತತ್ರಿ ಅವ್ರ ಮೊಬೈಲ್ ತಗೊಂಡ, ಇವತ್ತು ನೈಂಟಿ ಪರ್ಸೆಂಟ್ ಚಾರ್ಜ್ ಆಗೈತತ್ರಿ ಅವ್ರು.
ಏ ಆಶ್ಚರ್ಯ ಆತ್ ಬಿಡು. ಅದಕ್ಕ ನಗಾಕತ್ತಿ ಬಿಡಪ್ಪ ಟಿಂಗು.
ಏ ಬಾಕ ನನಗ್ ಬಾಕಟ್ ಹೊಟ್ಟಿ ಹುಣ್ಣಾತ್ರಿ ನಕ್ಕ ನಕ್ಕ ಅಲ್ಲಿದ್ರ ನಕ್ಕೋದ್ ಬಂದೇನ್ರಿ ನಾ.
ಅವ್ರನ್ನ ನಾವು ಒಂದ್ಸಲ ನೋಡ್ಬೇಕಾತಲ್ಲ ಅವ್ರನ್ನ ಹಂಗಾರ. ಏ ಅಡ್ಡಿಲ್ಲ ಬಿಡ, ನನಗೂ ನಗೆ ಬಂತ್ ನೋಡಿ ಈಗ.
ಯಪ್ಪ ಸರ ಬರ್ತದ ಸರ, ನಾ ಹೋಗ್ ಬರ್ತದ.
ಏ ಬಾ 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 ಬಾ. ಏ ನೈಂಟಿ ಅಂತೇಳಿ ಮತ್ತೆ ಹೊಡೀಪ.
ಯಾರಪ್ಪ ಇವ್ರು ಸರ್? ಸರ ಸರ ಯಾಕ್ರಿ ಸರ್ ಇಲ್ಲೇ ಕೂತೀರಿ? ಅದು ಟೈಲ್ ಹಿಂಗ ಹಾಕೊಂಡ್ ತಲೆ ಮ್ಯಾಗ ಏನಾದ್ರಿ? ಆಗದ್ರ ಅಳಾಗದ್ರಿ ಸರ್ ಯಾಕ್ರಿ?
ಏನಿಲ್ರಿ ಸರ, ನಿನ್ನೆ ಬ್ಯಾಂಡ್ ಕಂಪ್ನಿಗೆ ಬೆಳ್ತಂಕ ಹಾಡಳಕ್ ಹೋಗಿದ್ನ್ಯಾರಿ ಸರ.
ಹ್ಮ್ ಹ್ಮ್
ನಿದ್ಗೆಟ್ ಬಂದಿದ್ರಿ, ಜಳಕ ಮಾಡ್ಬೇಕಾಗೈತ್ರಿ ಸರ.
ಹ್ಮ್
ನನಗ ಅಷ್ಟ್ ಇಷ್ಟ್ ನೀರ್ ಅಂದ್ರ ಸಾಲಂಗಿಲ್ರಿ ಸರ. ನಮ್ ಗೆಳೆಯ ಬೆಳಿಗ್ಗೆ ಎದ್ದು ಯಾಕ್ಲೆ ಮುಖ ಹಿಂಗ್ ಮಾಡ್ಕೊಂಡಿ ಬೆಂಡಿಕಾಯಿ ಹೆಂಗಂದ್ರಿ ಸರ.
ಹ್ಮ್ ಹ್ಮ್
ಅದಕ್ ಜಳಕ ಮಾಡ್ಬೇಕ್ಲೆ ಅಂದೆ.
ಹ್ಮ್
ಬಾಲೆ ನಮ್ ಮನಿಗ್ ಹೋಗಮ್ಮ ಅಂತ ಕರ್ಕೊಂಡ್ ಹೋದ್ರಿ ಸರ.
ಹ್ಮ್
ಕರ್ಕೊಂಡ್ ಹೋಗಿ ಒಳಗ್ ಹೋದ್ರಿ ಸರ. ಒಂದ್ ತಾಸ ಆದ್ರ ನಾ ಹೊರಗ್ ಬರ್ವಲ್ರಿ. ನಮ್ ಗೆಳೆಯ ನೋಡಿದ್ರ ಟಿಕ್ ಟಿಕ್ ಅನ್ನಕತ್ತಾನ್ರಿ, ಬಾಲೆ ಹೊರ ಬಾಲೆ ಹೊರ ಬಾಲೆ ಅಂತೇಳಿ. ಫುಲ್ ಇದ್ದದ್ದು ಸಿಂಟೆಕ್ಸ್ ನೀರ್ ಖಾಲಿ ಆಗ್ಬಿಟ್ಟವ್ರಿ ಸರ. ನನ್ ಜಳಕನ ಆಗಿಲ್ರಿ ಸರ.
ಅವ್ವಾ
ಏನ್ ಮಾಡ್ರಿ ಸರ ನಾನು?
ಏನ್ರಿ ಸರ್ ಮತ್ತ ಬಂದ್ ಫುಲ್ ಸಂಡಾಕ್ಸ್ ನೀರ್ ಖಾಲಿ ಮಾಡ್ರಿ ಅಂದ್ರ ಮತ್ತ ಅವ್ರು ಭಯ ಅವ್ರಲ್ರಿ ನಿಮ್ಗ.
ಏನ್ ಮಾಡ್ತೀರಿ ಏನ್ ಮಾಡ್ತೀರಿ ಸರ? ನೀರ್ ಕಂಡ್ರ ನನ್ಗ ಹಂಗ ಆಗತ್ರಿ ಸರ.
ಏ ನಿಮ್ಗ ಹಂಗಲ್ರಿ ಹಂಗಾರ, ನಿಮ್ಮ ಮಾಗಡಿ ಕೆರೆ ಐತಲ್ರಿ, ಆ ಕೆರ್ಯಾಗ ಹೋಗದ್ ಬರ್ಬೇಕ್ರಿ ನಿಮ್ನ ಅಂದ್ರ ನಿಮಗ ನೀರ್ ಸಾಲ್ತಾವ್ರಿ. ಇಲ್ಕ ನೀರ್ ಸಾಲಕಂತದ್ರಿ. ಹೋರ್ ಹೋರ್ರಿ ನಾವ್ ಕಣ ನಾ ಎಲ್ಲಿ ನೀವ್ ಹಿಂಗ್ ಅಲ್ಕೋತ ಕೂತಿದ್ ನೋಡಿ, ಮತ್ ಮೊಬೈಲ್ ಏನ್ ಚಾರ್ಜ್ ತೊಂಬತ್ ಪರ್ಸೆಂಟ್ ಇದ್ದಿದ್ ಹೋಗಿ ಇಪ್ಪತ್ ಪರ್ಸೆಂಟ್ ಆಗೈತೆ ನಾ ಮಾಡೇನಿ.
ಇಲ್ಲ ಇಲ್ರಿ ಸರ, ಇಲ್ರಿ ಸರ.
ಹೋರ್ ಹೋರ್ರಿ ಕೆರೆ ಜಿಗಾವ್ರಿ ಅಲ್ಲಿ.
ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲಿ ಹೊಡೆದು ಲಗೋರಿ.
ಸರ್ ಏ ಬಿಡ್ರಿ, ಅದಲ್ಲದೆ ಇಲ್ಲಿ ಕೇಳ್ರಿ, ದೊಡ್ಡ ದೊಡ್ಡ ಬಿಸಿ ಬಿಸಿ ಸುದ್ದಿ
ಏ ಏ ಟಿಂಗು, ಬಂಗಾರಿ ಸಾಂಗ್ ಕೇಳಿದ್ರೆ ಎಷ್ಟು ಮಜಾ ಆಯ್ತು ಗೊತ್ತನ?
ಆಮೇಲೆ ಮಾಡೋಣ್ರಿ. ಇಲ್ಲಿ ಬಿಸಿ ಬಿಸಿ ಸುದ್ದಿ ಕೇಳ್ರಿ ಇಲ್ಲಿ.
ಅಂತ ಸುದ್ದಿ ಐತೆ ಹೇಳಪ್ಪ, ಏನದ?
ಹಾ ರೀ, ಅವ್ನು ನಿನ್ನೆ ಸಿಕ್ಕಿದ್ರಲ್ರಿ ನೈಂಟಿ ಮೊಬೈಲ್.
ಹಾ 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 ಬೆಳೆ ಬೆಳಗ್ಗೆ ನೈಟಿ, ಮೊಬೈಲ್ ಚಾರ್ಜರ್ ನೈಟಿ,
ಹಾ ನೋಡ್ರಿ, ಅವ್ರ ಅವ್ರ ಮತ್ ಮತ್ ಸಿಕ್ಕಿದ್ರಿ ಸರ.
ಮತ್ತೇನ ತೋಮರೆ ಒಂದು.
ಏ ಇಂತ ಇವತ್ತು ಅಳ್ಕೊಂಡ್ ಕೂತಾರಿ ಸರ್ ಅವ್ರ.
ಏ ಅವು ಏನಾತು ಮರ ಹೇಳ ಅಂತದ ಮತ್ತೆ.
ಏ ಅದೇನೋ ದೋಸ್ತರ ಮನೆಗೆ ಹೋಗಿದ್ರಂತ್ರಿ ಅವ್ರ.
ಹಾ
ಹೋದಾಗ ಜಾಗಕ್ಕತ್ತೇನು ಒಳಗ್ ಹೋಗ್ಯಾರಲ್ರಿ, ಒಮ್ಮೆ ಒಂದ್ ಸೆಂಟ್ಯಾಕ್ಸ್ ಅಂದ್ರೆ ನೀರ್ ಪೂರ್ತಿ ಕಡಿಮೆ ಬಿಟ್ಟಾರ.
ಹಾ ಹಾ ಅಯ್ಯೋ ಒಂದ್ ಸಿಂಟ್ಯಾಕ್ಸ್ ನೀರ ಅವೇನ್ ಮನುಷ್ಯ ಅದನು ನೀ ಎಮ್ಮೆ ಅದನು ಮಾರ.
ಹ್ಞೂ ರೀ. ಹಾ ಅದಕ್ಕ ರೀ ನಾನು ಅದನ್ನ ಹೇಳಿ ಬನ್ರಿ. ನಾ ಎಲ್ಲಿ
ನೀ ಯಾರ ಸುದ್ದಿ ಹೇಳಕತ್ತ ಹೇಳಿ ನೀನ?
ಏ ಅವ್ರೇನೋ ಜ ಒಟ್ಟ ಸೆಂಟ್ಯಾಕ್ಸ್ ತುಂಬಾ ನೀರ್ ಖಾಲಿ ಹೊಡ್ದಾರ ನೋಡ್ರಿ, ಮನ್ಯಾಗು ಹಂಗ ಬೈಸ್ಕೊತಾರತ್ರಿ.
ಏ ಹೇ ಅವ ಬ್ಯಾಂಡ್ ಕಂಪನಿ ಹಾಡ ಹೇಳ್ತಾನ ನೋಡ ಮಹೇಶ್ ಅವ ಬೆಳಗ್ಗೆ.
ನಿಮ್ಗ್ ಗೊತ್ತನ್ರಿ?
ಅಯ್ಯೋ ಶಿವ, ನಮ್ಗ್ ಗೊತ್ತು ಯಪ್ಪ ಮರಯ, ನಮ್ ಗೆಳೆಯವ, ನಮ್ಮ ಅಣ್ಣ ಇದ್ದಂಗವ ಗೊತ್ತು.
ಅಯ್ಯೋ ನಿಮ್ಗ್ ಗೊತ್ತನ್ರಿ ಅವ್ರ?
ನಾವು ಇಂಥವೆಲ್ಲ ರಗಳಿ ಭಾಳ ಉಂಡೆ. ಒಂದ್ ಕಡೆಗೆ ಲಾಡ್ಜ್ನಾಗ ರೂಮ್ ಮಾಡಿದ್ವಪ್ಪ.
ಹಾ ರೀ.
ರೂಮ್ ಮಾಡಿ ಮೂರ್ ಮಂದಿ ಕೂಡಿ ನಿಮ್ ಮುಂದೆ ಹೇಳತ್ತೀನಿ, ನಾವಿಬ್ರು ನಮ್ ಗೆಳೆಯ ನಾವ್ ಇನ್ನೂ ಮಲ್ಕೊಂಡಿವಿ.
ಹಾ
ಒಂದ್ ನಶಿನಾಗ ನಾಲ್ಕು ಗಂಟೆ ಕೈ ಎತ್ತು ಹೋಗಿ ಸಿಂಟ್ಯಾಕ್ಸ್ ನೀರ್ ಹಾಕಿ ಜಳಕ ಹೊಡ್ಯಾಕತ್ಬಿಟ್ಟಾನು.
ಹ್ಮ್
ಇಷ್ಟು ಲಾಜಿನ ಸಿಂಟ್ಯಾಕ್ಸ್ ಜಳಕ ಮಾಡಿ ಮಾಡಿ ನೀರೆಲ್ಲ ಹರಿದು ಹೋಗ್ಬಿಟ್ಟಾವ. ಬ್ಯಾರೆ ರೂಮ್ನಾಗ ಬಂದ್ ಬಂದ್ ಮ್ಯಾನೇಜರ್ಗೆ ನನ್ನ ರೂಮ್ನಾಗ ನೀರಿಲ್ಲ, ನನ್ನ ರೂಮ್ನಾಗ ನೀರಿಲ್ಲ ಅಂತ ಬೈಯಾಕತ್ಬಿಟ್ಟಾರ. ಬಂದ್ ನೋಡ್ತಾನ ನಮ್ಮ ರೂಮ್ನಾಗ ಮಹೇಶ್ ಅವ್ರು ಇನ್ನೂ ಜಳಕನ ಮಾಡೋದ.
ಅದಕ್ಕ ಅವ್ರ ಇವತ್ತೇನೋ ಅವ್ರ ಮನಿ ಬಿಟ್ಟು ಹೊರ ಹಾಕ್ಯಾರತ್ತ ದೋಸ್ತರನು ಕಡೆನ.
ಅದಕ್ಕೂ ಹಂಗ ಆಗೈತಿ. ನಮ್ನು ಲಾಜಿನ ಮ್ಯಾನೇಜರ್ ಬೆಳಿಗ್ಗೆ ಆರು ಗಂಟೆಗೆ ಬರ್ತಾ ಬರ್ತಾ ಚಾವಿ ಕಸ್ಕೊಂಡು ಹೋಗ್ಬಿಡ್ರಿ ನೀವು ಅಂತ ಕಳ್ಸ್ಬಿಟ್ರಿ.
ಈಗ ಅವ್ರನ್ನು ಹೊರ ಹಾಕ್ಯಾರತ್ರಿ. ಅದಕ್ಕ ನಾ ನಾ ಅದ್ನ ನಿಮ್ಗೆ ಹೇಳಾಕತ್ತೆ ಬನ್ರಿ ಸರ್.
ಏ ಅವ್ನ್ ದೊಡ್ಡ ಕತೆ ಆಗ್ಬಿಟ್ಟೈತಿ ಮಾರಾಯ, ಪ್ರಾಬ್ಲಮ್ ಮಹೇಶ್ ಆಗ್ಬಿಟ್ಟ. ನಾವು ಬಂದು ಆರಾಮ್ ಹಾಡ್ಕೊಂತ ಕುಂತಿದ್ದೆ, ಬರೀ ಇದನ್ನ ಹೇಳ್ತಲ್ಲ ಓ ಮಾರ. ನೀನ್ ಇಷ್ಟು ದೂರ ಯಾಕೆ ಕರ್ಕೊಂಬಂದ್ವಿ ಮಾರ? ಅಲ್ಲೇ ಎಲ್ಲಾರ ಮನೆ ಕಡೆ ಎಲ್ಲಾರ ಟೈಮ್ ಪಾಸ್ ಮಾಡ್ತಿದ್ವಲ್ಲ ನಾವು.
ಏ ಸರ, ಮನ್ಯಾಗ ಕೂತ್ ಬ್ಯಾಸರ ಐತ್ರಿ, ಅದಕ್ ನಿಮ್ಗೆ ಕರ್ಕೊಂಡ್ ಬಂದೇನ್ರಿ ಅಡ್ಡಾಡಕ.
ಹೌದಾ?
ಹಾ ರೀ.
ಏ ಮನೆ ಕಡೆ ಎಲ್ಲ ಮತ್ತೆ ಬೈತಾರ ಮಾರ, ಏನ್ರ ಕೆಲ್ಸಗಳು ಇರ್ತಾವ ಮಾಡಾಕ ನಡೀತಿತ್ತು. ಮನೆ ಕಡೆ ಇದ್ದಿದ್ರ ಅಲ್ಲೇ
ಆಮೇಲೆ ಹೋಗುಣ್ರಲ್ಲ, ಒಂದ್ ಅರ್ಧ ತಾಸು ಅಡ್ಡಾಡಿ ಹೋಗುಣ್ರಿ.
ಹೋಗೋಣ.
ಹ್ಞೂ ಸರ್, ಈಗ ಹೋಗುಣ್ರ?
ಸರಿ ಸರಿ ಹೋಗು ನಡಿಯೋ ಮರ. ಇಲ್ಲಿ ಯಾಕ ಬ್ಯಾಸರ ಆತ್ ನನಗ, ಅಲ್ಲೇ ಬಚ್ಚನ್ ಕಡೆ ಹೋಗು ನಡಿಯಲ್ಲ.
ಹಾ ನಡ್ರಿ ಸನ್ನಿಗೆ ಹೋಗುಣ. ಸರ
ಹಾ
ಅವ್ರ ಇವ್ರಲ್ಲನ್ರಿ, ನಿಮ್ಮ ಫ್ರೆಂಡ್ ಹೇಳಿದ್ರಲ್ಲ, ನಾ ಏನ್ರಲ್ಲ ಅದ್ ಮೊಬೈಲ್ ಚಾರ್ಜ್ ಅದ್ ಏನಾರ ಏನ್ರಲ್ಲ ನಿಮ್ಗೆ ಅವತ್ತ ಅವ್ರಲ್ಲನ್ರಿ ಅವ್ರ?
ಹಾ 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 ಅದ ಬರಾತನ ಬಿಳಿ ಲುಂಗಿ.
ಹಾ, ಮೊನ್ನೆ ಅರ್ಬಿ ಸೇಮ್ ಅದ ನೋಡ್ರಿ, ನೀಲಿ ಅಂಗಿ, ವೈಟ್ ಶಾಲ.
ಹಾ ಹಾ ಏ ತಡಿ ತಡಿ, ಸ್ವಲ್ಪ ಸಮೀಪ ಬರ್ ಬರ್ಲಿ ತಡಿ ನೋಡಮ್ಮ.
ಹಾ ಬರ್ರಿ ಬರ್ರಿ, ಬರಾಕತ್ತಾರ್ರಿ ಅವ್ರ. ಬಂದ್ರಿ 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 ಬಂದ್ರಿ.
ಏ ಏ ನೋಡಿ ನಿಮ್ಗೆ ಮತ್ತೆ ಎದಕ್ ಬಂದಿವ?
ನನಗೂ ಗೊತ್ತಾಗತ್ರಿ.
ತಮ್ಮ,
ಅಲ್ರಿ ಸರ, ಏನಾತ್ರಿ?
ಒಂದ್ ವಾರ ಜಳಕ ಮಾಡಿಲ್ಲ. ಎಲ್ಲಾರ ಟ್ಯಾಂಕ್ ಆಜು ಬಾಜು ಅದಾವ ತಮ್ಮ, ಜಳಕ ಮಾಡ್ಬೇಕದ.
ಹೌದ್ರಾ? ಹಾ ರೀ. ಆ ಒಂದ ನಿಮಿಷ ರೀ, ಹಿಂಗ್ ಒಂದ್ ಕಿಲೋಮೀಟರ್ ಏಕ ಹೋಗ್ರಿ, ಮಾಗಡಿ ಮಾಗಡಿ ಅಂತ ಕೆರಿ ಬರತ್ರಿ, ಆ ಕೆರೆ ಸಿಗತ್ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಎಷ್ಟು ಬೇಕ ಅಷ್ಟು ನೀರ್ ಸಿಗ್ತಾವ್ರಿ, ಆರಾಮ ಹೋರಿ.
ಜಳಕ ಮಾಡಿ ಆರಾಮ ಓಕೆ.
ಹಾ, ನೀವ್ ಏನ್ ಒಂದ್ ದಿನ ಅಲ್ರಿ, ಅಲ್ಲೇ ಎರಡ್ ದಿವ್ಸ ಇರ್ತೀರಿ, ಅಲ್ಲೇ ಎರಡ್ ದಿವ್ಸ ಜಳಕ ಮಾಡ್ತೀರಿ ಮಾಡ್ರಿ.
ಏ ಅಲ್ಲಿ ಜಗ್ಗ ಟಿಂಗು ಟಿಂಗು ಅಲ್ಲಿ ಜಗ್ಗ ಪಕ್ಷಿ ಇರ್ತಾವ.
ಅಲ್ಲಿ ನಿಮ್ನ ಯಾರು ನಿಮ್ನ ಯಾರು ಕೇಳಲ್ರಿ. ಹಾ
ಆ, ಅದು ಪಕ್ಷಿಗೆ ಫೇಮಸ್ ಆಗೈತಿ ಮಾಗಡಿ ಕೆರೆ ಅದ.
ಹಾ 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 ಅದ ರೀ.
ಹಾ, ಅವ್ರ ಕೂಡ ಆಟ ಆಡ್ಬಿಡ್ರಿ. ಓಕೆ
ಹಾ ರೀ ಸರ್.
Thanks ತಮ್ಮ. ಇಲ್ಲೇ ಎಲ್ಲಾರ ಟ್ಯಾಂಕ್ ಇದ್ದಿದ್ರ ಸ್ವಲ್ಪ ನೀರ್ ಸುರ್ಕೊಂತಿದ್ನೆ. ಆ ಕೆರಿ ತೋರ್ಸಿಯೋ ಮಾರ ನೀನ. ಇವತ್ತಂಕರ ಕೆರಿ ಬಿಟ್ಟು ಹೇಳಂಗಲ್ಲ ನಾನ. ಜಿಗದಾಡ್ಬಿಡ್ತೀನಪ್ಪ ಮಾರ. Thanks ತಮ್ಮ.
ಓಕೆ, ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಸರ ನಡ್ರಿ ನಡ್ರಿ, ನಾವು ಮೊದ್ಲು ಹೋಗೊಂಡ್ರಿ, ಓಡ್ ಹೋಗ್ರಿ.
ಏ ಬಾರೋ ಮಾರೋ, ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ ಮತ್ತೆ ಏ ಬಾ ಬಾರೋ ಮಾರೋ.
ಈ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ, ಬರಂಗ್ ನಡ್ರಿ, ಬರಂಗ್.